ಬಂಕರ್ ಒಳಗೆ ಪಾಕ್ ಆರ್ಮಿ ಚೀಫ್, ದೇಶ ಬಿಟ್ರ ಪಾಕ್ ಭಸ್ಮಾಸುರ, ಎಲ್ಲಿ ಹೋದ್ರು ಮುಲ್ಲಾ ಜನರಲ್ ಮುನೀರ್? ಸ್ನೇಹಿತರೆ, Pakistan ಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಸ್ಫೋಟಕ ಮಾಹಿತಿ ಸಿಗ್ತಾ ಇದೆ. ಒಂದ್ ಕಡೆ ಭಾರತ ನಮ್ಮ ಮೇಲೆ ದಾಳಿ ಮಾಡುತ್ತೆ, ಅಣ್ವಸ್ತ್ರ ತೆಗಿತೀವಿ ನಾವು ಅಂತ ಹೇಳಿ ಪಾಕ್ ನಾಯಕರು ಅರ್ಧ ರಾತ್ರಿಯಲ್ಲಿ ಎದ್ದು ಪ್ರೆಸ್ ಮೀಟ್ ಮಾಡಿ ಆತಂಕ ವ್ಯಕ್ತಪಡಿಸ್ತಾ ಇದ್ರೆ, ಹೆದರಿಕೆಯೊಂದಿಗೆ ಬೆದರಿಕೆ ಹಾಕ್ತಾ ಇರೋ ಟೈಮ್ನಲ್ಲಿ ಈ ಕದನದ ಸೂತ್ರಧಾರ, ಎಲ್ಲ ಅಶಾಂತಿಯ ಸೂತ್ರಧಾರ Asim Munir alias Pak army chief Mullah general Asim Munir ಎಲ್ಲಿದ್ದಾರೆ? ಕಾಣಿಸ್ತಾ ಇಲ್ವಲ್ಲ, ಒಂದು ದಿನನೂ ಕಾಣಿಸ್ಕೊಂಡಿಲ್ವಲ್ಲ ಅನ್ನೋ ಚರ್ಚೆ Pakistan ದಲ್ಲೇ ನಡೀತಾ ಇದೆ. ಮೊನ್ನೆಯಷ್ಟೇ ಈತನ ಕುಟುಂಬ ಯುರೋಪ್ಗೆ ಪಲಾಯನ ಮಾಡಿದೆ ಅಂತ ಹೇಳಲಾಗಿತ್ತು. ಆದ್ರೀಗ ಈ ಮುನೀರು ನಾಪತ್ತೆಯಾಗಿದೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಅದಕ್ಕೆ ತಕ್ಕಂತೆ ಕೆಲ ಬೆಳವಣಿಗೆಗಳು ನಡೀತಾ ಇದ್ದು, ಖುದ್ದು ಪಾಕ್ ಪ್ರಧಾನಿ ಕ್ಲಾರಿಫಿಕೇಶನ್ ಕೊಟ್ಟರೂ ಕೂಡ ಪಾಕಿಗಳೇ ಕೇಳ್ತಾ ಇಲ್ಲ. ಎಲ್ಲಿ ಮುಲ್ಲಾ ಜನರಲ್ ಇದ್ರೆ ತೋರಿಸಿ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ ಇದೆ, Munir Out, ಅಚಬಾ ಅಂತ. ಇಮ್ರಾನ್ ಖಾನ್ ಅಂಡ್ ಬೆಂಬಲಿಗರು ಸಿಕ್ಕಿದ್ದೆ ಚಾನ್ಸ್ ಅಂತ ಮುಗಿಬೀಳ್ತಾ ಇದ್ದಾರೆ ಆರ್ಮಿ ಮೇಲೆ. ಹಾಗಿದ್ರೆ ಮುನೀರು ಎಲ್ಲೋಯ್ತು? ಅಷ್ಟೆಲ್ಲ ಹಾರಾಡಿ ಚೀರಾಡ್ತಿದ್ದ ಈ ಮನುಷ್ಯ ಸುಮ್ಮನಾಗಿದ್ಯಾಕೆ? ಈತನ ಮೇಲೆ ಭಾರತೀಯರಿಗೆ ಬಿಡಿ, ಪಾಕಿಗಳಿಗೆ ಅಷ್ಟೊಂದು ಸಿಟ್ಟು ಉಕ್ತಿರೋದು ಯಾಕೆ? ವಿಶೇಷವಾಗಿ ಖಾನ್ ಆ್ಯಂಡ್ ಗ್ಯಾಂಗ್ಗೆ, ಇಮ್ರಾನ್ ಖಾನ್ ಆ್ಯಂಡ್ ಗ್ಯಾಂಗ್ಗೆ. ಈತನ ಹಿನ್ನೆಲೆ ಏನು? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಮೊನ್ನೆ ಅಬ್ಬರ, ಇಂದು ನಾಪತ್ತೆ. ಸ್ನೇಹಿತರೆ, ಡೇ ಒನ್ನಿಂದ ಹೇಳ್ತಾ ಇದ್ದೀವಿ, ಈ ಇಡೀ ಉಗ್ರ ದಾಳಿ ಮತ್ತು ಆನಂತರದ ಘಟನೆಗಳಿಗೆ ಮೇನ್ ಕಾರಣಕರ್ತ ಈ ಮುನೀರ್ ಅನ್ನೋ ಆರೋಪ ಇದೆ. ಪುಲ್ವಾಮಾ ದಾಳಿಯಾಗಿತ್ತಲ್ಲ ಈ ಹಿಂದೆ, ಆ ಟೈಮ್ನಲ್ಲಿ ಈತ ISI chief ಆಗಿತ್ತಿದು ಈ ಮುನೀರ್. ಈತ ಮಾತಾಡೋ ರೀತಿ ಹೇಗಿರುತ್ತೆ ಅಂದರೆ ಸ್ನೇಹಿತರೆ, ನಾವು ಬೇರೆ, ನಾವು ಬೇರೆ, ನಾವು ಬೇರೆ, ನಾವು ಬೇರೆ, ನಾವು ಬೇರೆ, ನಾನು ಸ್ಪೆಷಲ್, ನಾವು ಬೇರೆ ಥರ, ಅವ್ರ ಜೊತೆ ಇರಬಾರ್ದು, ಈ ಥರದೇ ಮಾತಾಡೋದು ಪ್ರತಿ ಸಲ. ಸೇನಾಧಿಕಾರಿ ಮಾತಾಡೋ ರೀತಿನೇ ಇರೋದಿಲ್ಲ. ಯಾವ ಲೆವೆಲ್ಗೆ ಜನರು ಬೇಸತ್ತು ಹೋಗಿದ್ದಾರೆ ಅಂದರೆ, ವಿಶೇಷವಾಗಿ ವಿದೇಶಗಳಲ್ಲೂ ಕೂಡ ಅಬ್ಸರ್ವರ್ಸ್, ಅಮೆರಿಕದ ಮಾಜಿ ಅಧಿಕಾರಿಯೊಬ್ಬರಂತೂ ಜಾಗತಿಕ ಉಗ್ರಂತರ ಮಾತಾಡ್ತಾನೆ ಇವನು ಅಂತ ಹೇಳಿದ್ದಾರೆ. ಈತನೇ ದಾಳಿಯ ಮಾಸ್ಟರ್ ಮೈಂಡ್, ಇವನನ್ನು ಜಾಗತಿಕ ಉಗ್ರ ಅಂತ ಘೋಷಿಸಬೇಕು ಅಂತ ಹೇಳಿದ್ರು ಅಮೆರಿಕದ ಮಾಜಿ ಉನ್ನತಾಧಿಕಾರಿ. ಯಾಕಂದರೆ ಈ ಸಲ ಕೂಡ ಅಷ್ಟೇ, ದಾಳಿ, ಪಹಲ್ಗಾಮ್ ದಾಳಿ ಆಗೋಕ್ಕೂ ಕೆಲವೇ ದಿನಗಳ ಮುಂಚೆ Pakistan ದಲ್ಲಿ ನಿಂತು ಈತ ಧಾರ್ಮಿಕ ಮೂಲಭೂತವಾದಿ ಮನುಷ್ಯನ ಥರ ಮಾತನಾಡಿದ. ಕಾಶ್ಮೀರ ನಮ್ಮ ಕಂಠನಾಳದ ಥರ, ಜುಗುಲರ್ ವೇನ್, ಹಿಂದೂ ಬೇರೆ ಮುಸ್ಲಿಂ ಬೇರೆ, ಯಾವತ್ತೂ ಜೊತೆಗಿರಬಾರ್ದು, ನಮ್ಮ ಆಹಾರ ಬೇರೆ ಅವರ ಆಹಾರ ಬೇರೆ, ನಿಮ್ಮ ಮಕ್ಕಳಿಗೆ ಇದನ್ನು ಹೇಳ್ಕೊಡ್ಬೇಕು ನೀವು, ನೆಕ್ಸ್ಟ್ ಜನ್ರೇಷನ್ ನೆಕ್ಸ್ಟ್ ಜನ್ರೇಷನ್ ಇದನ್ನು ತಲೆಗೆ ತುಂಬಿಡ್ಬೇಕು ನೀವು, ಹಿಂದೂಗಳೊಟ್ಟಿಗೆ ನಾವು ಬದುಕೋಕ್ಕಾಗಲ್ಲ ಅಂತ ಹೇಳಿಕೆಯನ್ನು ಕೊಟ್ಟಿದ್ದ. Two nation theory, two nation theory ಅಂತ ಮಾತನಾಡಿದ್ದ. ಇದನ್ನು ಯಾರಾದರೂ ಹೇಳಬೇಕಾಗಿತ್ತು, ಬಟ್ಟೆ ಬಿಚ್ಚಿ ಕನ್ನಡ ಮುಂದೆ ನಿಂತ್ಕೊಂಡು ತಿರುಗಿ ಹಿಂದೆ ನೋಡ್ಕೋ, ಅವಾಗ ಗೊತ್ತಾಗತ್ತೆ ನೀನು ಒಬ್ಬ ಹೇಳಿ ಅಂತ ಹೇಳಬೇಕಾಗಿತ್ತು. ಕೇಳಬೇಕಾಗಿತ್ತೇನು, ಇಮ್ರಾನ್ ಖಾನ್ ಬೆಂಬಲಿಗರು ಆಲ್ಮೋಸ್ಟ್ ಈತನನ್ನ ಸಿಕ್ಕಿದ್ರೆ ತಿಂದೇ ಬಿಡ್ತಾರೆ, ಆ ರೀತಿ ಈತನ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಈತನ ಈ ಹೇಳಿಕೆ ಬಳಿಕವೇ ಕಾಶ್ಮೀರದಲ್ಲಿ ಮತ್ತೆ ಉಗ್ರ ದಾಳಿ ಆಯಿತು ಬಹಳ ದಿನಗಳ ಬಳಿಕ. ಅಲ್ಲೂ ಕೂಡ ಧರ್ಮ ಕೇಳಿ ದಾಳಿ ಮಾಡಲಾಗಿತ್ತು. ಸೊ ಅಂದಿನಿಂದ ಈತನ ಬಗ್ಗೆ ಇಡೀ ಜಗತ್ತಿಗೆ ಅನುಮಾನ ಇತ್ತು. ಈತನು ಅಲ್ಲಿಂದ ಕಾಣಿಸ್ಕೊಂಡಿಲ್ಲ.
ಉಗ್ರ ದಾಳಿಯಾದ 2 ದಿನಗಳ ನಂತರ ಪಾಕ್ನಲ್ಲಿ ಒಂದಷ್ಟು ಮೀಟಿಂಗ್ ಆದಾಗ ಮಾತ್ರ ಕಾಣಿಸ್ಕೊಂಡು ಮತ್ತೆ ನಾಪತ್ತೆಯಾಗಿದ್ದ. ಅದನ್ನು ಬಿಟ್ಟರೆ ಈತ ಎಲ್ಲಿಗೆ ಹೋದ ಯಾರಿಗೂ ಗೊತ್ತಿಲ್ಲ. ಹೀಗಾಗಿ ಜನ ಕೂಡ ಒಂದೆರಡು ದಿನ ಈತನ ಬಗ್ಗೆ ಗುಸುಗುಸು ಅಂತ ಮಾತಾಡೋಕೆ ಶುರು ಮಾಡಿದರು. ಆದರೆ ಯಾವಾಗ ಈತ ಒಂದು ವಾರ ಆದರೂ ಕಾಣಿಸ್ಲಿಲ್ವೋ ಹೊಸ ಅಭಿಯಾನ ಶುರು ಮಾಡಿದ್ದಾರೆ. ಎಲ್ಲಿ ಮುನೀರು, Munir Out, ಆಚೆ ಬಾ ಅಂತ ಕರಿತಾ ಇದ್ದಾರೆ. ಇಲ್ಲಿ ಯಾವುದೇ ದೇಶ ಆದರೂ ಕೂಡ ಸೇನೆಗೆ ತುಂಬ ಗೌರವ ಕೊಡ್ತಾರಲ್ವ, ಸೇನಾ ಮುಖ್ಯಸ್ಥರಿಗೆ ತುಂಬ ರೆಸ್ಪೆಕ್ಟ್ ಕೊಡ್ತೀವಿ ನಾವು ನಮ್ಮಲ್ಲೂ ಕೂಡ. ಈ Pakistan ದಲ್ಲೂ ಕೂಡ ಅದು ಭಿನ್ನವಾಗಿರಲಿಲ್ಲ, ಅದಿತ್ತು. ಅವರು ಪ್ರತಿ ಸಲ ಭಾರತ ವಿರುದ್ಧ ನಿಂತಾಗ ಅಲ್ಲಿನ ಜನ ಅವರ ಸೇನೆಗೆ ಸಪೋರ್ಟ್ ಮಾಡ್ತಾಯಿದ್ರು. ಆದರೆ ಈ ಸಲ ಆ ಲಕ್ಷಣ ಕಾಣಿಸ್ತಾ ಇಲ್ಲ. ಜನವಿಡೀ ಸೈನಿಕರೇ ಆತನ ಮಾತನ್ನು ಕೇಳ್ತಾ ಇಲ್ಲ. ಮೊನ್ನೆ ಕಿರಿಯ ಅಧಿಕಾರಿಗಳ ಗುಂಪೊಂದು ಈತನ ವಿರುದ್ಧ ದಂಗೆ ಏಳೋಕೆ ಮುಂದಾಗಿತ್ತು ಅಂತ ಇಂಟರ್ನ್ಯಾಷನಲ್ ಮೀಡಿಯಾಗಳು ರಿಪೋರ್ಟ್ ಮಾಡಿದ್ವು. ಸ್ಪಷ್ಟ ಇಲ್ಲ ಇದು, ಬಟ್ ಆ ರೀತಿ ರಿಪೋರ್ಟ್ಸ್ ಬಂದಿದ್ವು, ನೀವು ನೋಡ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ. ಇಮ್ರಾನ್ ಖಾನ್ ಗ್ಯಾಂಗ್ ಕೂಡ ಈತನ ವಿರುದ್ಧ ದಂಗೆ ಕಾರ್ತಿದ್ದಾರೆ. ಇಮ್ರಾನ್ ಖಾನ್ ಗ್ಯಾಂಗ್ ಅಂದರೆ ಎರಡು ಥರ, ಒಂದು ಜನರು, ಸಾಮಾನ್ಯ ಜನರು. ಆದರೆ ಸೇನೆ ಒಳಗೂ ಕೂಡ ಇಮ್ರಾನ್ ಖಾನ್ ಫ್ಯಾನ್ಸ್ ಮತ್ತು ಬೆಂಬಲಿಗರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಆ ಸೇನೆಯ ವರ್ಗ ಕೂಡ ಮುನೀರ್ ವಿರುದ್ಧ ಇದೆ. ಖೈಬರ್ ಮತ್ತು ಬಲೂಚಿಸ್ತಾನ್ನಲ್ಲಿ ಸೇನೆಯ ಕಂಟ್ರೋಲ್ ತಪ್ಪೋಕೆ, Pakistan ಈ ಪರಿ ಹಾಳಾಗೋಕೆ, ಸೇನೆ ಜನಪ್ರಿಯತೆ ಡೌನ್ ಆಗೋಕೆ ಈತನೇ ಕಾರಣ ಅನ್ನೋದು ಅಲ್ಲಿನ ದೊಡ್ಡ ಸೆಕ್ಷನ್ ಆಫ್ ಸೊಸೈಟಿಯ ಲೆಕ್ಕಾಚಾರ, ಅಭಿಪ್ರಾಯ. ಹಾಗೆ ನೋಡಿದ್ರೆ ಈತ ಅಧಿಕಾರ ವಹಿಸಿಕೊಂಡಾಗಲೇ ಇಂಥದ್ದೇನೋ ಕಾದಿದೆ ಅನ್ನೋ ಸೂಚನೆ ಸಿಕ್ಕಿತ್ತು. ಹಿನ್ನೆಲೆನೇ ಆ ಥರ ಇದೆ ಮನುಷ್ಯಂದು. Pakistan ಸೇನೆಯಲ್ಲಿ ಜನರಲ್ ಜಿಯಾವುಲ್ ಹಕ್ ಬಿಟ್ಟರೆ ಇನ್ಯಾರು ಇಷ್ಟು ಮತಾಂಧತೆ ತುಂಬಿಕೊಂಡಿರಲಿಲ್ಲ ಅಂತ ತಿಳಿದವರು ಹೇಳ್ತಾರೆ. ಪ್ರತಿ ಭಾಷಣಕ್ಕೂ ಮುಂಚೆ ಮಿಲಿಟರಿ ಲ್ಯಾಂಗ್ವೇಜ್ನಲ್ಲಿ ಮಾತನಾಡೋ ಬದಲು ಧಾರ್ಮಿಕ ಸಾಲುಗಳನ್ನೇ ಮಾತನಾಡೋ ಮುನೀರ್ ಅಂದಿನಿಂದ ಇಂದಿನ ತನಕ Mullah Munir ಅಂತಲೇ ಫೇಮಸ್ Pakistan ದಲ್ಲಿ. ಎದುರಾಳಿಗಳು ವಿರೋಧಿಗಳು ಕರಿತಿರೋದಲ್ಲ, Pakistan ದಲ್ಲಿ. ನೀವು ಸರ್ಚ್ ಮಾಡ್ಬೋದು ಬೇಕಾರೆ, who is Mulla general ಅಂತ ಹಾಕ್ಬಿಡಿ ಸಾಕು. ಮದ್ರಸಾದಲ್ಲಿ ಶಿಕ್ಷಣ, ತಂದೆ ರಾವಲ್ಪಿಂಡಿಯಲ್ಲಿ ಇಮಾಮ್ ಆಗಿದ್ದವರು. ಒಟ್ಟಾರೆ ಮನೆಯಲ್ಲಿ ಧಾರ್ಮಿಕ ವಾತಾವರಣ ಚಿಕ್ಕ ವಯಸ್ಸಿಂದನೂ ಇತ್ತು. ತಪ್ಪೇನಲ್ಲ ಧಾರ್ಮಿಕ ವಾತಾವರಣ ಇದ್ದರೆ, ತುಂಬ ಜನಗಳ ಮನೇಲಿರುತ್ತೆ. ಆದರೆ ಈತ ಅದನ್ನು ಮತಾಂಧತೆ ಮಾಡಿಕೊಂಡ ಬೆಳೀತಾ ಬೆಳೀತಾ. ಸೇನೆಗೆ ಸೇರಿದ್ರು ಕೂಡ ಸೇನೆಯ ಪ್ರೊಫೆಷನಲಿಸಮ್ ಬರಲಿಲ್ಲ, ಮತಾಂಧತೆನೇ ಬೆಳೆಸ್ಕೊಂಡ್ಬಿಟ್ಟ. ಆಶ್ಚರ್ಯ ಅಂದರೆ ಈತನ ಪೂರ್ವಜರು ನಮ್ಮ ಪಂಜಾಬ್ನ ಜಲಂಧರ್ನವರು. ಇಲ್ಲಿದೇ ರಕ್ತ ಒಂದು ಕಾಲದಲ್ಲಿ. ಆದರೆ ಪಾರ್ಟಿಷನ್ ವೇಳೆ ರಾವಲ್ಪಿಂಡಿಗೆ ಹೋಗಿ ನೆಲೆಸಿದ್ರು. ಇನ್ನು ಸ್ಕೂಲ್ ಡೇಸಲ್ಲಿ ಕ್ರಿಕೆಟ್ ಆಡಿಕೊಂಡು ಫಾಸ್ಟ್ ಬಾಲಿಂಗ್ ಮಾಡ್ತಾ ಇತ್ತು ಈ ಮುನೀರು. ಆಮೇಲೆ ಸೇನೆ ಕಡೆಗೆ ಮುಖ ಮಾಡಿದ್ದು. Pakistan ದಲ್ಲಿ ದೊಡ್ಡ ಬಿಸ್ನೆಸ್ ಯಾವುದು, ಅತಿ ದೊಡ್ಡ ಕಂಪ್ನಿ ಯಾವುದು? ಸೇನೆ ಅಲ್ವಾ. ಅಲ್ಲೇ ಜೀವನ ಹೆಚ್ಚಿನ ಜನಕ್ಕೆ ಸೇರ್ಕೊಂತಲ್ಲಿ ಹೋಗಿ. ಆದರೆ ಆಗಲೇ ಹೇಳಿದ ಹಾಗೆ ಮೈ ಮೇಲೆ ಯೂನಿಫಾರ್ಮ್ ಬಂದರೂ ಕೂಡ ಒಳಗಡೆ ಮತಾಂಧತೆ ತುಂಬಿ ತುಳುಕ್ತಾ ಇತ್ತು. ಈತ ಕರ್ನಲ್ ಆಗಿದ್ದಾಗ ಹಾಫಿಜ್ ಎ ಕುರಾನ್ ಅನ್ನೋ ಬಿರುದನ್ನು ಕೂಡ ಪಡ್ಕೊಳ್ತು. ಅಂದರೆ ಮುಸ್ಲಿಮರ ಪವಿತ್ರ ಗ್ರಂಥವಾಗಿರೋ ಕುರಾನನ್ನು ಪೂರ್ತಿ ಕಂಠಪಾಠ ಮಾಡಿ ಹಿರಿಯ ಅಧಿಕಾರಿಗಳಿಂದ ಆಗಲೇ ಈ ಬಿರುದನ್ನು ಪಡ್ಕೊಂಡಿದ್ದಂಥ ವ್ಯಕ್ತಿ ಇದು. 1986ರಲ್ಲಿ ಮಂಗಳಾದ ಸೇನಾ ತರಬೇತಿ ಶಾಲೆಯಿಂದ ಪದವಿ ಪಡೆದು Pakistan ಸೇನೆಯ ಪದಾತಿ ದಳವನ್ನು ಸೇರ್ತು ಮುನೀರ್. ಆಮೇಲೆ ಬಾಜ್ವಾ ಗ್ಯಾಂಗ್, ಅಂದರೆ ಈ ಮುಂಚೆ ಆರ್ಮಿ ಚೀಫ್ ಆಗಿದ್ರಲ್ಲ, ಅವರ ಗ್ಯಾಂಗಲ್ಲಿ ಸೇರ್ಕೊಳ್ತು. ಬಾಜ್ವಾ ಕೋರ್ ಕಮಾಂಡರ್ ಆಗಿದ್ದ ಸಮಯದಲ್ಲಿ ಫೋರ್ಸ್ ಕಮಾಂಡ್ ನಾರ್ದರ್ನ್ ಏರಿಯಾಸ್ನ ಬ್ರಿಗೇಡಿಯರ್ ಆಗಿ ಈತ ಕೆಲಸ ಮಾಡಿದ್ರು. ಇವರಿಬ್ಬರ ಸ್ನೇಹ ಎಲ್ಲಿವರೆಗೂ ಹೋಯಿತು ಅಂದರೆ, ಬಾಜ್ವಾ ಸೇನಾ ಮುಖ್ಯಸ್ಥನಾಗಿದ್ದಾಗ, ಅಂದರೆ ಡಿಸೆಂಬರ್ 2016ರಿಂದ ಅಕ್ಟೋಬರ್ 2018ರವರೆಗೆ ಮುನೀರ್ ಮಿಲಿಟರಿ ಇಂಟೆಲಿಜೆನ್ಸ್ನ ಡೈರೆಕ್ಟರ್ ಜನರಲ್ ಆಗಿತ್ತು. ಇದಾದಮೇಲೆ ಪಾಕ್ನ ಗುಪ್ತಚರ ಸಂಸ್ಥೆ ISIನ ಚೀಫ್ ಆಯ್ತಿದು. ಅಕ್ಟೋಬರ್ 2018ರಿಂದ ಜೂನ್ 2019ರವರೆಗೆ ಇದು ISIಲೇ ಕುತ್ಕೊಂಡಿತ್ತು ಚೀಫ್ ಆಗಿ. ಗಮನಿಸಿ, ಆಗಲೇ ಹೇಳಿದ ಹಾಗೆ ಭಾರತದಲ್ಲಿ ಪುಲ್ವಾಮಾ ದಾಳಿಯಾಗಿದ್ದಾಗ ಈ ಉಗ್ರ ಕೃತ್ಯಗಳ ಸೂತ್ರಧಾರನಾಗಿರೋ ISI ಅನ್ನೋ ಈ ಸೋ ಕಾಲ್ಡ್ ಇಂಟೆಲಿಜೆನ್ಸ್ ಏಜೆನ್ಸಿ ಮಾಡೋದೆಲ್ಲ ಅನಾಚಾರ ಇವರು. ಅದರ ಚೀಫ್ ಆಗಿದ್ದಿದ್ದು ಇದೇ ಮುನೀರು. ಇದಾದಮೇಲೆ ಈತನನ್ನು ಇಮ್ರಾನ್ ಖಾನ್ ಕಿತ್ತು ಹಾಕಿದ್ರು. ಆದರೆ 2022ರಲ್ಲಿ ಮತ್ತೆ ಈತನನ್ನು ಆರ್ಮಿ ಚೀಫ್ ಆಗಿನೇ ಆಯ್ಕೆ ಮಾಡಲಾಯಿತು. ಇಮ್ರಾನ್ ವಿರುದ್ಧ ದೊಡ್ಡ ಷಡ್ಯಂತ್ರ. ಸ್ನೇಹಿತರೆ, ಮುನೀರ್ ಯಾಕಿಷ್ಟು ವಿವಾದಾಸ್ಪದ ವ್ಯಕ್ತಿ ಅನ್ನೋದಕ್ಕೆ ಇದು ಕಾರಣ. ಸಾಮಾನ್ಯವಾಗಿ ಮಾಜಿ ಸೈನಿಕರು ಕೂಡ ಪಾಲಿಟಿಕ್ಸ್ ವಿಚಾರದಲ್ಲಿ ಸೈಡ್ ತಗೊಳ್ಳೋಕೆ ಹೋಗಲ್ಲ. ಆದರೆ ಈ ಮನುಷ್ಯ ಅಧಿಕಾರದಲ್ಲಿದ್ದಾಗಲೇ ಒಂದು ಪಕ್ಷದ ವಕ್ತಾರನಾಗಿದ್ದ. Pakistan ದಲ್ಲಿ PMLN ಪಕ್ಷ, ಅಂದರೆ ಈಗ ನವಾಜ್ ಶರೀಫ್ರ ಪಾರ್ಟಿ, ಈಗ ಅವರು ತಮ್ಮ ಶಹಬಾಜ್ ಶರೀಫ್ ಮುನ್ನಡೆಸ್ತಾ ಇದ್ದಾರಲ್ಲ, ಇದು ಬಲಪಂಥೀಯ ಪಕ್ಷನೇ. ಮುಂಚಿನಿಂದಲೂ ಇದ್ರ ಜೊತೆಗೆ ಈತ ಸಂಬಂಧವನ್ನು ಹೊಂದಿದ್ರು. ಇದು ಇಮ್ರಾನ್ ಖಾನಿಗೆ ಅಷ್ಟು ಇಷ್ಟ ಇರಲಿಲ್ಲ. ಆದರೆ ಮುನೀರ್ದು ಗಾಡ್ ಫಾದರ್ ಜನರಲ್ ಬಾಜ್ವಾ ಇದ್ರಲ್ಲ, ಈತ ಮುನೀರನ್ನ ISI chief ಮಾಡಿದ್ರು. ಹೀಗಾಗಿ ಇಮ್ರಾನ್ಗೂ ಮುನೀರ್ಗೂ ಆಗ ಬರ್ತಾ ಇರಲಿಲ್ಲ. ಆದರೆ ಏಕಾಏಕಿ 2019ರಲ್ಲಿ ಇಮ್ರಾನ್ ಖಾನ್ ಈತನನ್ನು ಕಿತ್ತಾಕಿದ್ರು. ನಾನು PM, ಜನರಿಂದ ಆಯ್ಕೆಯಾಗಿರೋದು ನಾನು, ಇವನ್ ಯಾರು ನನ್ನನ್ನು ಕಂಟ್ರೋಲ್ ಮಾಡೋಕೆ ಅಂತ ಈ ಮುನೀರ್ ವಿರುದ್ಧ ಇಮ್ರಾನ್ ಬಂಡೆದ್ರು. ಮುನೀರ್ ಸರ್ಕಾರಕ್ಕೆ ನಿಷ್ಠನಾಗಿಲ್ಲ, ನನ್ನ ವಿರುದ್ಧವೇ ಷಡ್ಯಂತ್ರ ಮಾಡ್ತಾನೆ ಅಂತ ISI chief ಹುದ್ದೆಯಿಂದ ತೆಗೆದುಹಾಕಿದ್ರು. ಅಲ್ಲಿಂದ ಶುರುವಾದ ಈ ಜಗಳ ಇಮ್ರಾನ್ ಖಾನ್ ತಲೆದಂಡ ಆಗೋ ತನಕ ಮುಂದುವರಿತು. ಈ ಬಾಜ್ವಾ ಮತ್ತೆ ಮುನೀರ್ ಗ್ಯಾಂಗ್ಗೆ ಮೇಲುಗೈ ಸಾಧಿಸ್ತು. ಯಾಕಂದ್ರೆ ಬಾಜ್ವಾ ಕೆಳಗಿಳಿದ ಕೂಡಲೇ ಈತನನ್ನ ಕೂರಿಸಿ ತಾವು ಫಾರಿನಿಗೆ ಹೋಗಿ ಸೆಟ್ಲ್ ಆಗ್ಬಿಟ್ರು. ಆದರೆ ಇವತ್ತಿಗೂ ಇಮ್ರಾನ್ ಮತ್ತು ಸೇನೆ ನಡುವಿನ ಸಂಘರ್ಷ ನಿಂತಿಲ್ಲ. ಯಾವ ಮಟ್ಟಿಗಂದ್ರೆ ಪಾಕ್ನ ಆರ್ಮಿ ಕಚೇರಿಗೆ ಇಮ್ರಾನ್ ಸೇನೆ ಬಂದು ಒಂದ್ಸಲ ದಾಳಿ ಕೂಡ ಮಾಡಿತ್ತು. ಆ ಮಟ್ಟಿಗೆ ಇವನ ಬೆನ್ ಬಿದ್ದಿದ್ದಾರೆ ಇಮ್ರಾನ್ ಅಂಡ್ ಟೀಮ್. ಇನ್ನು ಈ ಮುನೀರ್ ಎಂಥ ಖ್ಯಾತಿವೆತ್ತ ಅಥವಾ ಕುಖ್ಯಾತಿವೆತ್ತ ಆಫೀಸರ್ ಅಂದ್ರೆ, ಭಾರತದ ಮಾಜಿ ರಾ ಅಧಿಕಾರಿ ರಾಮನಾಥನ್ ಅವರು ಹೇಳೋ ಪ್ರಕಾರ ಸೇನೆಯಲ್ಲಿ ಈತ ಬಹಿರಂಗವಾಗಿ ಧಾರ್ಮಿಕತೆ ಹರಡ್ತಾರೆ. ಪಾಕಿಸ್ತಾನಿ ಜನರನ್ನ ಕೂಡ ವೆಸ್ಟರ್ನ್ ಕಲ್ಚರ್ ಯಾಕೆ ದೇಶದ ಒಳಗೆ ಯಾಕೆ ಬಿಡ್ತೀರಾ ಅದನ್ನೆಲ್ಲ, ಯೂತ್ಸ್ ಪಾಕಿಸ್ತಾನಿ ಮೈಂಡ್ಸೆಟ್ ಇಟ್ಕೋಬೇಕು, ಧರ್ಮವನ್ನು ಕಾಪಾಡಬೇಕು, ಅದಕ್ಕೆ ನಾವೆಲ್ಲ ಇರೋದು ಅಂತ ಹೇಳ್ತಾರಂತೆ. ಅಂದರೆ ಪಕ್ಕದಲ್ಲಿ ತಾಲಿಬಾನ್ ಇದೆಯಲ್ವಾ, ಅದೇ ಲ್ಯಾಂಗ್ವೇಜನ್ನು ಸೇನಾ ಮುಖ್ಯಸ್ಥ ಆಡೋ ಮಾತು. ಹಾಗಂತ ಇದು ಎಲ್ರಿಗೂ ಇಷ್ಟ ಆಗ್ತಿದೆ ಅಂತಲ್ಲ. Pakistan ಸೇನೆಯಲ್ಲೂ ಒಂದಷ್ಟು ಕಂಪೇರ್ ಮಾಡಿದಾಗ, ಈ ಮುಲ್ಲಾ ಜನರಲ್ಲಿ ಕಂಪೇರ್ ಮಾಡಿದಾಗ ಲಿಬರಲ್ಸ್ ಸೇನಾಧಿಕಾರಿಗಳು, ಸೇನಾ ಸಿಬ್ಬಂದಿ ಇದ್ದಾರೆ. ಅದರಲ್ಲೂ ಕೂಡ ಕೆಲವರಿಗೆ ವೆಸ್ಟರ್ನ್ ಕಲ್ಚರ್ ಇದೆ, ವಿಸ್ಕಿ ಕಲ್ಚರ್ ಇದೆ.
ಆರ್ಮಿ ಚೀಫ್ಗಳಲ್ಲಿ Pakistan ದಲ್ಲಿ ಹೇಗೆ ಹೇಳ್ತಾರೆ ಅಂತ ಹೇಳಿದ್ರೆ, ಇವ್ರಿಗೆ ಮುಲ್ಲಾ ಜನರಲ್ ಅಂತ ಹೇಗೆ ಹೇಳ್ತಾರೋ ಮುನೀರ್ಗೆ, ಅದೇ ಥರ ಇನ್ನು ಕೆಲವರಿಗೆ ವಿಸ್ಕಿ ಡ್ರಿಂಕಿಂಗ್ ಚೀಫ್ ಅಂತ ಹೇಳ್ತಾರೆ. ಅಂದರೆ ಸ್ವಲ್ಪ ವೆಸ್ಟರ್ನ್ ಅಂತ ಹೇಳೋದಕ್ಕೆ ಆ ರೀತಿ ಸಂಬೋಧಿಸ್ತಾರೆ. ಆ ಥರನೂ ತುಂಬ ದೊಡ್ಡ ವರ್ಗ ಇದೆ, ಸ್ವಲ್ಪ ಮಾಡ್ರನ್ ಆಗಿ ಥಿಂಕ್ ಮಾಡೋರು ವರ್ಗ ಇದೆ. ಬಿಡಿ, ಇವಾಗ ಬಿಡಿ, Pakistan ದ ಅಪ್ಪ ಮಹಮ್ಮದ್ ಅಲಿ ಜಿನ್ನಾ ಅವರು ವಿಸ್ಕಿ ಡ್ರಿಂಕಿಂಗ್ಗೆ ನಿರಂತರವಾಗಿ ಹೊಗೆ ಡ್ರಿಂಕಿಂಗ್ ಕೂಡ ಮಾಡ್ತಾಯಿದ್ರು ನಾನ್ ಸ್ಟಾಪ್ ಆ ಮನುಷ್ಯ. ಇರಲಿ, ಈತ ಅದು ಯಾವುದಕ್ಕೂ ಅವಕಾಶ ಕೊಡ್ತಾ ಇಲ್ಲ ಈಗ ಸೇನೆಯಲ್ಲಿ. ಹೀಗಾಗಿನೇ ಕಿರಿಯ ಅಧಿಕಾರಿಗಳೆಲ್ಲ ಒಂದು ಪತ್ರ ಬರೆದು ನೀನು ಕೆಳಗಿಳಿ, ಇಲ್ಲ ಅಂದ್ರೆ ನಿನ್ನ ವಿರುದ್ಧ ದಂಗೆ ಏಳ್ತೀವಿ ಅಂತ ಬೆದರಿಕೆ ಕೂಡ ಹಾಕಿದ್ರು ಅನ್ನೋ ರಿಪೋರ್ಟ್ಸ್ ಇವೆ. ಇನ್ನು ಜನರ ಕಡೆಗೆ ಬಂದ್ರೆ ಸರ್ಕಾರವನ್ನ ಈತ ಬೇಕಾದಂಗೆ ಚೇಂಜ್ ಮಾಡೋದು, ಇಮ್ರಾನ್ ಖಾನನ್ನ ಕೆಳಗಿಳಿಸಿ ಇದೊಂದು ಯಾವುದೋ ತುಂಡು ತುಂಡು ಜೋಡಿಸಿ ಸರ್ಕಾರ, ಇದು ಬದ್ಧ ವೈರಿಗಳಾಗಿದ್ದ PPP ಮತ್ತು PML ಅನ್ನ ಜೋಡಿಸ್ಬಿಟ್ಟು ಸರ್ಕಾರ ಮಾಡಿಸಿ ಕೂರಿಸಿದೆಯಲ್ಲ ಇದು ಮುನೀರು ಆ್ಯಂಡ್ ಟೀಮು, ಅದು ಇಷ್ಟ ಆಗ್ತಿಲ್ಲ ಜನರಿಗೆ. ಪಾಪ್ಯುಲರ್ ಇಮ್ರಾನ್ ಖಾನೆ, ನಮಗಿಷ್ಟ ಇಲ್ಲದಿರೋ ಸರ್ಕಾರ ಕೂರಿಸಿದೆ ಇದು ಅಂಥೇಳಿ ಸಿಟ್ಟವರಿಗೆ. ಮುಂಚೆಲ್ಲ Pakistan ದಲ್ಲಿ ಸೇನಾ ಸರ್ವಾಧಿಕಾರಿಗಳಾದವರು ಅಫ್ಘಾನಿಸ್ತಾನದಲ್ಲಿ ಅಮೆರಿಕ ಇದ್ದಾಗ ಅದನ್ನೇ ಅವಕಾಶವಾಗಿ ಬಳಸ್ಕೊಂಡು ಅಮೆರಿಕದಿಂದ ಡಾಲರ್ ಪೀಕಿ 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 ತಂದು Pakistan ಕ್ಕೆ ಹಾಕಿ ದುಡ್ಡು ಹರಡ್ತಿತ್ತು Pakistan ದಲ್ಲಿ ಒಂಚೂರು. ಆದರೆ ಈಗ ಅದನ್ನೂ ಇಲ್ಲ, ದುಡ್ಡೇ ಹುಡ್ತಾ ಇಲ್ಲ. ಈತ ಬಂದ್ಮೇಲಂತೂ ದಟ್ಟ ದರಿದ್ರ ಆಗಿ ಹೋಗಿದೆ ಪರಿಸ್ಥಿತಿ. ಹಾಗಾಗಿ ಜನರಿಗೆ ಆ ಅಸಹನೆ ಕೂಡ ಇದೆ. ಮತ್ತೊಂದು ಕಡೆ ಬಲೂಚಿಗಳು ಮತ್ತು ಖೈಬರ್ ಪಖ್ತೂನ್ಖ್ವಾದಲ್ಲಿ TTP ಅವರು, Pakistan ತಾಲಿಬಾನ್ ಅವರು ಬೇಟೆ ಆಡ್ತಿದ್ದಾರೆ ಒಂದ್ ಕಡೆಯಿಂದ. ಯಾವಾಗ ತುಂಡಾಗುತ್ತೆ, ಇನ್ನೆರಡು ಮೂರು ಪೀಸ್ ಆಗುತ್ತೋ ಅನ್ನೋ ಆತಂಕ ಇದೆ. ಹಾಗಾಗಿ ಓವರ್ ಆಲ್ ಅಸಹನೆ ಇದೆ ಮುನೀರ್ ಮೇಲೆ. ಎಲ್ಲಿ ಮುನೀರು ಸ್ನೇಹಿತರೆ? ಇದುವರೆಗೂ ಆತನ ಸುಳಿವಿಲ್ಲ. ಮೊನ್ನೆ ತನಕ ಇಡೀ ಫ್ಯಾಮಿಲಿಯನ್ನು ಹೊರ ರಾಷ್ಟ್ರಕ್ಕೆ ಕಳಿಸಿದ್ದಾರೆ ಅನ್ನೋ ಸುದ್ದಿ ಇತ್ತು. ಅದರ ಬೆನ್ನಲ್ಲೇ ಈತ ರಾವಲ್ಪಿಂಡಿಯ ಬಂಕರ್ನಲ್ಲಿ ಕೂತಿದ್ದಾರೆ ಅನ್ನೋ ಮಾಹಿತಿ ಬಂತು. ಎಲ್ಲರೀ ಅವ್ರ ದೇಶ ಏನು ಬಿಟ್ಟಿಲ್ಲ ನೋಡ್ರಿ ಅಂಥೇಳಿ Pakistan ದ ಪ್ರಧಾನಿ ಕಚೇರಿ ಒಂದು ಪೋಸ್ಟ್ ಹಾಕಿತ್ತು. ಅದರಲ್ಲಿ ಒಂದಷ್ಟು ಜನ ಈ ಮಿಲಿಟರಿ ಟ್ರೈನಿಂಗ್ ಆಗಿರುವಂಥ ಯಂಗ್ಸ್ಟರ್ಸ್ನ ಕೂರಿಸ್ಕೊಂಡು ಈ PM ಮತ್ತು ಮುನೀರು ಮುಂದ್ಗಡೆನೆ ಕೂತ್ಕೊಂಡಿದ್ರು. ಅದೊಂದು ಫೋಟೋ ಬಂತು. ಅದಾದಮೇಲೆ ಮತ್ತೆ ಈ ಮಾತಿನ ಮಲ್ಲ ಮುಲ್ಲಾ ಜನರಲ್ದು ಪತ್ತೆನೇ ಇಲ್ಲ, ಕಾಣಿಸಿಲ್ಲ. ನಮ್ಮ ಸೇನಾಧಿಕಾರಿಗಳು ಎಷ್ಟು ಆರಾಮಾಗಿ ಓಡಾಡ್ತಾ ಇದ್ದಾರೆ, ಪಬ್ಲಿಕ್ಲಿ ಓಡಾಡ್ತಾ ಇದ್ದಾರೆ, PMನ ಮೀಟ್ ಮಾಡ್ತಿದ್ದಾರೆ, ಡಿಫೆನ್ಸ್ ಮಿನಿಸ್ಟರ್ನ ಮೀಟ್ ಆಗ್ತಿದ್ದಾರೆ, ಎಲ್ಲ ಮಾಡ್ತಿದ್ದಾರಲ್ಲ. ಪಾಕ್ ಆರ್ಮಿ ಚೀಫ್ ಪತ್ತೆನೇ ಇಲ್ಲ. ಎಲ್ಲಿ ಹೊಡಿತಾರೋ ಅಂತ ಭಯದಲ್ಲಿ ಯಾವ ಬಂಕರ್ನಲ್ಲಿ ಅಡಗಿ ಕುಳಿತು ಯಾವ ಚಿತ್ರಕಥೆ ಈ ಬಾಲಮಂಗಳ ಅದೆಲ್ಲ ಬರ್ತಾ ಇದ್ವಲ್ಲ, ಆ ಥರದ್ದೆಲ್ಲ ಓದ್ತಾ ಕೂತಿದೆಯೇನೋ ಗೊತ್ತಿಲ್ಲ. ಬಟ್ ಜನರ ಕಣ್ಣಿಗಂತೂ ಈತ ಬೀಳ್ತಾ ಇಲ್ಲ. ಸ್ನೇಹಿತರೆ, Pakistan ದಿಂದಲೇ ಎಮರ್ಜ್ ಆಗ್ತಿರೋ ಕೆಲವೊಂದಷ್ಟು ಸಿಗ್ನಲ್ಗಳನ್ನು ನಂಬಿದ್ರೆ ಈತ ಹೊರಬಂದರೂ ಕೂಡ ಅಧಿಕಾರದಲ್ಲಿ ಬಹಳ ಟೈಮ್ ಕಂಟಿನ್ಯೂ ಆಗ್ತಾರ ಅನ್ನೋ ರೀತಿ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಈತ ಕಳೆದ ವರ್ಷವೇ ರಾಜೀನಾಮೆ ಕೊಡಬೇಕಾಗಿತ್ತು. ಆದರೆ Pakistan ದಲ್ಲಿ ಕಾನೂನಿಗೆ ತಿದ್ದುಪಡಿ ಮಾಡಿಸ್ಕೊಂಡು ಈತನ ಅವಧಿಯನ್ನು 2027ರವರೆಗೆ ಮುಂದುವರಿಸಬಹುದು ಅನ್ನೋ ರೀತಿಯಲ್ಲಿ ಮಾಡ್ಕೊಂಡಿದ್ದಾರೆ. ಆದರೆ ಈಗ ಒಂದು ವೇಳೆ ಭಾರತ ದೊಡ್ಡ ಆಕ್ಷನ್ ತಗೊಂಡು ಪಾಕ್ ಸೇನೆಗೆ ಏನಾದರೂ ಮುಖಭಂಗ ಆಯಿತು ಅದರಲ್ಲಿ ಅಂತ ಹೇಳಿದ್ರೆ ಅಲ್ಲಿನ ಸೇನಾ ಸಿಸ್ಟಮ್, ಡೀಪ್ ಸ್ಟೇಟ್ ಈತನ ವಿರುದ್ಧವೇ ತಿರುಗಿ ಬೀಳ್ಬೋದು. ಇಮ್ರಾನ್ ಖಾನ್ ಅಂಡ್ ಟೀಮ್ ಕಾಯ್ತಾ ಇದೆ ಈತನನ್ನ ಹಿಡಿಯಕ್ಕೆ. ಅವರು ಕೂಡ ರೊಚ್ಚಿಗೆ ಹೇಳ್ತಾರೆ. ಸೋತವರ ತಲೆದಂಡ ಆಗೋದು Pakistan ಕ್ಕೆ ಹೊಸತಲ್ಲ. 10 ವರ್ಷ ದೇಶವನ್ನ ಸರ್ವಾಧಿಕಾರಿಯಾಗಿ ಆಳಿದ ಮುಷರಫೆ ದೇಶ ಬಿಟ್ಟು ಓಡ್ ಹೋಗಬೇಕಾಯಿತು. ಈತನ ಪರಿಸ್ಥಿತಿಯೂ ಹಾಗೆ ಆಗುತ್ತಾ? ಇದು Pakistan ದಲ್ಲಿ ಇರುತ್ತಾ ಅಥವಾ ಮತ್ತೆ ಬೇರೆ ದೇಶಕ್ಕೆ ಹೋಗಿ ಕದ್ಕೂರುತ್ತಾ ನೋಡಬೇಕು.